ಮಂಡ್ಯ ನಗರದ ಬಿಡಿ ಕಾಲೋನಿಯಲ್ಲಿರುವ ಸಲ್ಮಾನ್ ಪಾಷಾ ಎಂಬುವವರಿಗೆ ಸೇರಿದ ಮನೆಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿಗಾಹುತಿಯಾಗಿರುವ ಘಟನೆ ಜರುಗಿದೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಏಕಾಏಕಿ ಹೊತ್ತಿದಂತಹ ಬೆಂಕಿಯಿಂದ ಮನೆಯಲ್ಲಿದ್ದ ವಸ್ತುಗಳು ಸುಟ್ಟು ಕರಕಲಾಗಿದೆ. ಇನ್ನು ಮನೆಯಲ್ಲಿದ್ದ ಮಹಿಳೆ ಮತ್ತು ನಾಲ್ವರು ಮಕ್ಕಳು ನೆರೆಹೊರೆಯವರ ಸಹಾಯದಿಂದ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಬೆಂಕಿ ಹಾರಿಸಲು ಅಕ್ಕಪಕ್ಕದ ಮನೆಯವರು ಮುಂದಾದರು. ಆದರೆ ಬೆಂಕಿ ಹಾರಿಸುವಷ್ಟರಲ್ಲಿ ಮನೆಯಲ್ಲಿದ್ದ ವಸ್ತುಗಳು, ದಾಖಲಾತಿಗಳು ಸುಟ್ಟು ಕರಕಲಾಗಿದೆ. ಈ ಸಂಬಂಧ ಸೆಂಟ್ರಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ऊपर भी हमें पकड़ा था ऊपर।
ಟಾರ್ಚ್
नहीं नहीं, पकड़ रहे ना क्या।
ಮಲಗಿದೆ, ಮನೆಯೆಲ್ಲ ಇದು ಕರೆಂಟ್ ಶಾಕ್ ಆಗಿ ಮಕ್ಕಳೆಲ್ಲ ಮಂಚ ಮೇಲೆ ಮಲಗಿದ್ದೆ. ಏನೂ ಇಲ್ಲ, ಎಲ್ಲ ಸುಟ್ಟೋಗೈತೆ. ಮಕ್ಳಿಗೆ ಏನು ಬಟ್ಟೆನೂ ಇಲ್ಲ, ಏನೂ ಇಲ್ಲ, ಏನು ಡಾಕ್ಯುಮೆಂಟ್ಸ್ ಎಲ್ಲ ಮಗುದೆಲ್ಲ ಸುಟ್ಟೋಗೈತೆ. ಏನೂ ಇಲ್ಲ, ನೀವೇ ಸಹಾಯ ಮಾಡ್ಕೊಡಿ ಸರ್. ದುಡ್ಡು ಮಡಗಿದ್ದೆ, ಕಿವಿ ವಾಲ ಇದು ಮಾಡಿ 42,000, ಅದೂ ಇಲ್ಲ ಸರ್. ಮಂಚದ ಮೇಲೆ ಕೆಳಗಡೆ ಮಲಗಿದೆ, ಏನೂ ಇಲ್ಲ ಸರ್. ಬಾಡಿಗೆ ಮನೆಯಲ್ಲಿ ಇದ್ದೀವಿ ಸರ್.
ಇದು ಬಾಡಿಗೆ ಮನೇಲಿ ಇರೋದು ಸರ್. ನಾವು ಗಾರೆ ಕೆಲಸ ಮಾಡೋದು, ಬಾಡಿಗೆ ಮನೇಲಿ ಇದ್ದೀವಿ ನಾವು. ಗಂಡ ನಾವು ನಾಲ್ಕು ಮಕ್ಕಳು, ಹೆಂಡ್ತಿ, ನಾವು ಸಂಸಾರ ಮಾಡೋದಿಲ್ಲಿ ಬಾಡಿಗೆ ಮನೇಲಿ ಇದ್ದಿದ್ದು. ಕರೆಂಟ್ ಹೋಯ್ತಲ್ಲ ಅಂತ ನಾನು ಆಚೆ ಹೋಗಿದ್ದು, ಸೆಕೆ ಬರ್ತಲ್ಲ ಅಂತ ಆಚೆ ಹೋಗಿದ್ದು. ಇಲ್ಲಿ ಹೋಟ್ಲಲ್ಲಿ ಹೋಗಿ ಟೀ ಕುಡಿ ಗಂಟೆ ಅವಾಗಲೇ ಬಗ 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 ಅಂತ ಬೆಂಕಿ ಬಂದ್ಬಿಡ್ತು.
ನನಗೆ ನಿದ್ದೆ ಬಂದ್ಬಿಟ್ಟಿತ್ತು.
ಮಕ್ಕಳು ಅಕ್ಕಪಕ್ಕ ಅವರೆಲ್ಲ ಇದ್ದಿ,
ನಮ್ಮ ಮಗು, ನಮ್ಮ ಹೆಣ್ಮಗು ಬಂದು ಕಾಲ್ ಮೇಲೆ ಮಲಗಿ ಇದು ಮಾಡ್ದೆ ಅಂತ ನಾನು ನಿದ್ದೆ ಇದ್ ಹುಷಾರಾಗಿ ನಮ್ಮ ಮಕ್ಳಿಗೆಲ್ಲ ತಗೊಬಂದು ಈಚೆ ಬಿಸಾಕಿ, ಸಿಲಿಂಡ್ರ್ ಎಲ್ಲ ತಗೊಬಂದು ಈಚೆ ಬಿಸಾಕಿದೆ ಸರ್.
ಇಲ್ಲಾಂದ್ರೆ ನಮ್ಮ ನಾಲ್ಕು ಮಕ್ಕಳು ನಮಗೆ ಕೈಗೆ ಸಿಗ್ತಿರಲಿಲ್ಲ. ನಾಲ್ಕು ಮಕ್ಕಳು ಇಲ್ಲೇ ಅವ್ರೆ.
ಮಂಚದ ಮೇಲೇನೆ ಮಲಗಿದ್ರು ನಾಲ್ಕು ಮಕ್ಳು.
ಹೆಂಗೋ ದೇವ್ರ ಕಾಪಾಡಿಂದ ಎಲ್ಲ ಜನ ಎಲ್ಲ ಬಂದು ಕಾಪಾಡೋದು. ಜನ ಅಕ್ಕಪಕ್ಕದವರೆಲ್ಲ ಜನರೆಲ್ಲ ಬಂದು ಕಾಪಾಡಿದ್ದು.
ಇವರೇ ಬಂದು ನಮಗೆ ಹಾತ್ ಹಾತ್.
ಅಕ್ಕಪಕ್ಕ ಜನ ಬಂದು ಕಾಪಾಡಿದ್ದು.
ಒಂದು 2:30ರಿಂದ ಸ್ಟಾರ್ಟ್ ಆಗ್ಬಿಟ್ಟು 4 ಗಂಟೆ ಗಂಟನೂ ಇದಾಗೈತೆ
ಅಲ್ಲ, ಈಗ ನಿಮ್ದು ಏನೇನು ಸುಟ್ಟೋಗಿದೆ ಈಗ?
ಸರ್. ನಮ್ದು ಎಲ್ಲ ಮನೆ ಪೂರ್ತಿ ಸಾಮಾನ್ಯ ಇಲ್ಲ ಸರ್.
ಎಲ್ಲ ಪೂರ್ತಿ ಸಾಮಾನ್ಯ.
ಮನೆ ಊಟ ಮಾಡೋಕ್ಕೂ ಪಾತ್ರೆ ಎಲ್ಲ ಸುಟ್ಟೋಗ್ಬಿಟ್ಟಿದೆ ಸರ್. 2:30ಗೆ ಆಗಿದ್ದು 4 ಗಂಟೆ ಗಂಟನೂ ಬೆಂಕಿ ಇದು ಮಾಡಿದೀವಿ. ಆ ಇದಕ್ಕೆಲ್ಲ ಫೋನ್ ಮಾಡೋಕ್ಕಾಗಿಲ್ಲ. ಮಕ್ಕಳು ಎಲ್ಲಿ ಇಲ್ಲ ಅಂತ ಕಾಣ್ತಿರ್ಲಿಲ್ಲ. ಕೈಗೆ ಎಳ್ಕೊಂಡು ಎಳ್ಕೊಂಡು ಮನ್ ಕರ್ಕೊಂಡ್ ಬಂದಿರೋದು. ನಮ್ಮ ಮನೆಯವ್ರಿಗೆ ಅಷ್ಟೇನು ಚುರುಕಿಲ್ಲ ಅವರು, ಅಷ್ಟೇನು ಇಲ್ಲ ಅವ್ರಿಗೆ.
3-4 ಮೋಟ್ರು ಹಾಕಿ, 3-4 ಮೋಟ್ರು ಹಾಕಿ ಎಷ್ಟು ಜನ ನೀರು ಹೊಡೆದಿದ್ದಾರೆ ಸರ್.
ಜನಕ್ಕೆಲ್ಲ ಕಾಪಾಡಿದ್ಕೆ ಇವ್ರು ಬಂದ್ರು. ಆಮೇಲೆ ನಮ್ಮ ಕೌನ್ಸಿಲರು ಅವರು ಬಂದ್ರು. ಬಂದ್ಬಿಟ್ಟು ಎಲ್ಲ ಸರ್ ನಮಗೆ ಸಹಾಯ ಇದು ಮಾಡ್ತವ್ರೆ.
ಒಳಗಡೆ ಇದ್ದಿದ್ದು ತಗೊಂಡಾಗ ಸಿಲಿಂಡ್ರು.
ಮಕ್ಕಳು ಎಲ್ಲ ಮನ್ಗಿದ್ರು ಇಲ್ಲಿ. ಮನ್ಗದಾಗ ಕರೆಂಟ್ ಹೋಯ್ತು. ಕರೆಂಟ್ ಹೋಯ್ತು ಅಂತ ಸೆಕೆ ಬಂತಲ್ಲ ಅಂತ ನಾನು ಹೋಟ್ಲು ಹೋಗ್ತಾ ಟೀ ಕುಡಿಯೋಕೆ ಹೋದೆ. ಟೀ ಕುಡಿಯೋಕೆ ಹೋದಾಗ ಅಲ್ಲಿಂದ ಹೊಗೆ ಎಲ್ಲ ಸ್ಟಾರ್ಟ್ ಬಂದ್ಬಿಡ್ತು. ಕರೆಂಟ್ ಎಕ್ದಮ್ ಬಂದು ಹೊಗೆ ಎಲ್ಲ ಬಂದ್ಬಿಡ್ತು. ಮಕ್ಕಳು ಎಲ್ಲ ಇಲ್ಲೇ ಮನ್ಗಿದ್ರು. ಮನೆಯವ್ರು ನಮ್ದು ಇದ್ರು ಇಲ್ಲಿ. ಇವನು ಪಕ್ಕದ ಮನೆಯವರು, ಇವ್ರು ಪಕ್ಕದ ಮನೆಯವ್ರು ಬಂದು ಎಲ್ಲ ನೀರೆಲ್ಲ ಹಾಕಿ ಸಿಲಿಂಡರ್ ಎಲ್ಲ ಎತ್ತಿ ಆಚೆ ಮಡಗಿ ಮಕ್ಕಳಿಗೆಲ್ಲ ಕಾಪಾಡ್ಕೊಂಡು ಹೊಗೆಯಲ್ಲಿ ಕಾಣ್ತಿರ್ಲಿಲ್ಲ ಮಕ್ಕಳಿಗೆ. ಫೈರ್ ಇಂಜಿನ್ಗೆ ಫೋನ್ ಮಾಡೋಕ್ಕಾಗಿಲ್ಲ ನಮ್ಮ ಕೈಯಲ್ಲಿ. ಮಕ್ಳಿಗೆ ನಾವು ಕಾಪಾಡ್ಕೊಂಡು ಮುಖಕ್ಕೆ ಮುಖ ಕಾಣ್ತಿರ್ಲಿಲ್ಲ. ಅವಾಗ ಮಕ್ಳಿಗೆ ಹಿಡ್ಕೊಂಡು ನಾವು ಒಬ್ಬೊಬ್ಬರನ್ನ ಎಳ್ಕೊಂಡು ಎಳ್ಕೊಂಡು ಬಂದ್ಬಿಟ್ವಿ.
क्या भी नहीं है तुम्हारा।
ಎಳ್ಕೊಂಡು ಬಂದಾಗ ಎಲ್ಲ ಸುಟ್ಟೋಗ್ಬಿಟ್ಟು ನೀರಲ್ಲಿ ಪೈಪಲ್ಲಿ ನೀರು ಹಿಡ್ದು ಹಿಡ್ದು ಎಷ್ಟು ಐತದೆ ಅಷ್ಟು ನಾವು ಮಾಡಿದ್ವಿ. ಅಕ್ಕಪಕ್ಕ ಎಲ್ಲ ಬಂದು ಜನ ಎಲ್ಲ ಬಂದು ಸೇರ್ಕೊಂಡು ಆಮೇಲೆ ನಮ್ಮ ಜಾಕಿರ್ ಬೈ ಅವರು ಇಲ್ಲಿ ಎಲೆಕ್ಷನಲ್ಲಿ ಗೆದ್ದವರಲ್ಲ, ಅವರು ಬಂದು ಎಲ್ಲ ಸಹಾಯ ಮಾಡಿದ್ರು, ಒಂದು ಸ್ವಲ್ಪ ಇದು ಮಾಡಿದ್ರು ಸರ್. ಸರ್ ಬಟ್ಟೆ ಗಿಟ್ಟೆ ಎಲ್ಲ ಸುಟ್ಟೋಗ್ಬಿಟ್ಟಿದೆ ಸರ್, ಏನೂ ಇಲ್ಲ ಇಲ್ಲಿ ಸರ್. ಇದು ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಬೆಂಕಿಲೆಲ್ಲ ಸುಟ್ಟೋಗ್ಬಿಡ್ತಿದ್ರು, ಕಾಪಾಡ್ಕೊಂಡ್ ಬಂದಿರೋದು ನಾವು.
पैसे मंगला ना वो भी बोले।
ನಾನು ಗಾರೆ ಕೆಲಸ ಮಾಡೋದು, ಬೆಳಗಿನ ಸಂಜೆ ಹೋಗೋದು, ರಾತ್ರಿನ ಬಡದ್ ನಾನು. ಮಕ್ಳಿಗೆ ನಾ ತಂದೆ ಹತ್ರನೇ ಇರೋದು. ಇವಾಗ ಬಟ್ಟೆ ಗಿಟ್ಟೆ ಏನೂ ಇಲ್ಲ, ಸಾಮಾನ್ ಗಿಮಾನ್ ಏನೂ ಇಲ್ಲ, ಎಲ್ಲ ಸುಟ್ಟೋಗ್ಬಿಟ್ಟೈತೆ. ಮನೇನೆಲ್ಲ ಒಂದು ಪದಾರ್ಥನೂ ಇಲ್ಲ ಇಲ್ಲಿ ಸರ್.
50,000 लगाया इन्हें मेरे तने।
ಏನಾರ ಉಪಾಯ ಏನಾರ ಮಾಡ್ಕೊಡಿ ಸರ್. ಇವಾಗ ನಮ್ಗೆ ತಾವು ಏನೂ ಇಲ್ಲ ಇಲ್ಲಿ, ಎಲ್ಲ ಸುಟ್ಟೋಗ್ಬಿಟ್ಟಿದೆ ಸರ್. ಇವಾಗ ನಾನು ಕೂಲಿ ಮಾಡೋದು, ಗಾರೆ ಕೆಲಸ ಮಾಡೋದು, ಒಂದು 600 ರೂಪಾಯಿ ದುಡ್ಕೊಂಡು ಬರ್ತೀನಿ. ಇದ್ದಿದ್ದೆಲ್ಲ ಸುಟ್ಟೋಗ್ಬಿಟ್ಟಿದೆ ಸರ್. ಹೆಂಗೋ ದೇವ್ರ ಕಪ್ಪಣಿಂದ ಮಕ್ಕಳೆಲ್ಲ ಇದಾಗೋರೆ, ಜನ ಎಲ್ಲ ಬಂದು ಕಾಪಾಡೋರೆ ಸರ್. ಇಲ್ಲಾಂದ್ರೆ ಮಕ್ಕಳೆಲ್ಲ ಕೈಯಿಂದ ಹೊಂಟೋಗ್ಬಿಡ್ತಿದ್ರು sir.
BD colony ward number 3ರಲ್ಲಿ ಇವತ್ತು ಸರಿಯಾಗಿ 2:30 ಗಂಟೆಗೆ ಒಂದು ಮನೆಯಲ್ಲಿ ತಾಯಿ ಮತ್ತು ಮಕ್ಕಳು ಮಲಗುವಾಗ ಆಕಸ್ಮಿಕವಾಗಿ ಕರೆಂಟು ಶಾರ್ಟ್ ಆಗಿ ಇಡೀ ಮನೇನ ಸುಟ್ಟಿ ಧ್ವಂಸ ಆಗಿದೆ ಸರ್. 3 ಮಕ್ಕಳು ಮತ್ತು ತಾಯಿ ಮನಗಿದ್ರು ಮಂಚದ ಮೇಲೆ. ಆವಾಗ ಕರೆಂಟು ಏಕವಾಗಿ ಕರೆಂಟ್ ಇವ್ರ ಮನೇಲಿ ಹೊಂಟಾಯ್ತು. ಆವಾಗ ಇವರು ಎಚ್ಚರ ಆಗಿಲ್ಲ. ಆವಾಗಲೇ ಅದನ್ನು ಸ್ವಿಚ್ಚೆಲ್ಲ ಬೋರ್ಡೆಲ್ಲ ಸುಟ್ಟೋಗಿ ಯಾವಾಗ ಬೆಂಕಿ ಕಾಣ್ತು, ಸ್ವಲ್ಪ ಹೊಗೆ ಇವ್ರಿಗೆ ಕಾಣ್ತು. ಆವಾಗ ಇವ್ರು ಎದ್ದು ಆಚೆ ಬಂದು ದಿರ್ದೆ ಈ ಥರ ಬೆಂಕಿ ಬಿದ್ದಿಂದ ಹೇಳಿದ್ಕೆ ಅಕ್ಕಪಕ್ಕದವ್ರು ಎಲ್ಲ ಹೋಗ್ಬಿಟ್ಟು ಎಲ್ಲ ಪಾಪ ಎಲ್ಲ ಹೋಗಿ ಮಕ್ಕಳನ್ನ ಎಲ್ಲ ಕರೆದು ಆಚೆ ಬಿಸಾಕಿ, ಮೇನು ಸಿಲಿಂಡ್ರು ಏನಿತ್ತು ಅದನ್ನು ತೊಗೊಂಬಂದು ಆಚೆ ಬಿಸಾಕಿ, ಎಲ್ಲ ನೀರು ತೊಗೊಂಡು ಮೇಲಿಂದ ಪಕ್ಕದ ಮನೆಯವರು ಪೈಪ್ ಹಾಕಿ ನೀರು ಕೊಟ್ಟರು. ನೀರೆಲ್ಲ ಆರಿಸಿ, ಎಲ್ಲ ಸೇರಿ ಎಲ್ಲ ನೀರು ಆರಿಸಿ, ಒಬ್ಬ ಹುಡುಗ ಪಾಪ ಪೈಪ್ ತೊಗೊಂಡು ಆ ಪೈಪ್ ಎಳಿಯಕ್ಕೆ ಹೋದಂತೆ ನೀರು ಹಾಕ್ತಾ ಇದ್ನಲ್ಲ, ಆ ಪೈಪು ಕೈಯಿಂದ ಜಾರ್ತು.
ಅಲ್ಲೈತೆ ನೋಡಿ ಬೆಂಕಿ ಎಲ್ಲ ಅಲ್ಲೈತೆ ನೋಡಿ.
ಅದನ್ನು ಎತ್ತಕ್ಕೆ ಹೋಗಿ ಕಬ್ಬಣದ ಪೈಪಿಂದ ಎತ್ತಿದ್ದಕ್ಕೆ ಕರೆಂಟ್ ಹೊಡೆದು ಅವನಿಗೂ ಪಾಪ ಬೇರೆ ಇನ್ನೊಬ್ಬ ಹುಡುಗ ತಳ್ಳಿಕ್ಕೆ ಬಚಾವಾಗಿದ್ದು, ಇಲ್ಲ ಅಂದರೆ ಇವನು ಹೊಂಟೋಗುವ. ಇಡೀ ಮನೆ ಗ್ರೌಂಡ್ ಆಗಿ ಪಾಪ ಇವರು ಮನೇಲಿ ಪಾಪ ಅವನ ಗಂಡ ಗಾರೆ ಕೆಲಸ ಮಾಡೋನು.